ವಿಡಿಯೋ. ಎಷ್ಟು ಹೆಡ್ ಬಾತ್ ಮಾಡಿದ್ರೂ ಕೂಡ ನಮಗೆ ಡ್ಯಾಂಡ್ರಫ್ ಜಾಸ್ತಿ ಆಗ್ತಾ ಇದೆ, ಹೇರ್ ಫಾಲ್ ಆಗ್ತಾ ಇದೆ ಅನ್ನೋರು ಈ ಒಂದು ಹೋಮ್ ರೆಮಿಡಿನ ಟ್ರೈ ಮಾಡ್ಬೋದು. ಸೊ ಏನು ಮಾಡೋದು ಬೇಕಾಗಿಲ್ಲ, ಜಸ್ಟ್ ನೀವು ನಿಂಬೆಹಣ್ಣಿನ ಎಲೆಗಳನ್ನು ತಂದು ಅದನ್ನು ನೀರಲ್ಲಿ ನೀಟಾಗಿ ಕುದಿಸಿ ನಂತರ ಇದನ್ನು ನೀವು ತಲೆಗೆ ಹಚ್ಚಿ ಒಂದು ಹಾಫ್ ಆನ್ ಅವರ್ ಬಿಟ್ಟು ನಂತರ ವಾಶ್ ಮಾಡ್ಕೊಳ್ಳೋದ್ರಿಂದ ತಲೆಯಲ್ಲಿರ್ತಕ್ಕಂಥ ಡ್ಯಾಂಡ್ರಫ್ ಎಲ್ಲನೂ ನೀಟಾಗಿ ರಿಮೂವ್ ಆಗುತ್ತೆ. ಸೊ ಡ್ಯಾಂಡ್ರಫ್ ಯಾಕಾಗುತ್ತೆ ಅಂತ ಹೇಳೋದಾದರೆ ಧೂಳಾಗಿರ್ಬೋದು, ಅಥವಾ ಸರಿಯಾಗಿ ನೀವು ತಲೆ ಸ್ನಾನ ಮಾಡದೇ ಇರೋದಾಗಿರ್ಬೋದು, ಅಥವಾ ನೀರು ನೀಟಾಗಿಲ್ಲ, ನೀರನ್ನು ಅವಾಗವಾಗ ಚೇಂಜ್ ಮಾಡ್ತಾ ಇದ್ರೂ ಕೂಡ ಒಬ್ರೊಬ್ಬರಿಗೆ ಈ ರೀತಿ ರ್ಯಾಷಸ್ಗಳೆಲ್ಲ ಆಗೋದು, ಡ್ಯಾಂಡ್ರಫ್ ಜಾಸ್ತಿ ಆಗೋದು ಈ ರೀತಿ ಆಗ್ತಾ ಇರುತ್ತಲ್ವ. ಸೊ ಇದನ್ನು ನೀವು ಅದು ಇದು ಟ್ರೈ ಮಾಡಿಕೊಂಡು ನೀವು ಹಣನ ವೇಸ್ಟ್ ಮಾಡೋದಕ್ಕಿಂತ ಈ ರೀತಿ ಒಂದ್ಸರಿ ಮನೆಯಲ್ಲಿರ್ತಕ್ಕಂಥ ವಸ್ತುಗಳನ್ನೇ ನೀವು ಯೂಸ್ ಮಾಡಿಕೊಂಡು ಈ ಒಂದು ಹೋಮ್ ರೆಮಿಡಿನ ಟ್ರೈ ಮಾಡಿ ನೋಡಿ. ಹಾಗೆಯೇ ಸ್ಕಿನ್ ಅಲರ್ಜಿ ಆಗೋದು ಅಂದರೆ ತುರಿಕೆ ಆಗೋದು, ಮತ್ತು ಇಲ್ಲಾಂದರೆ ಒಂಥರ ಸ್ನಾನ ಮಾಡಿದ ನಂತರನೂ ಸ್ಕಿನ್ನಿಂದ ಮೈಯಿಂದ ಒಂಥರ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತಲ್ವ. ಸೊ ಅಂಥವ್ರು ಕೂಡ ಈ ಒಂದು ನಿಂಬೆಹಣ್ಣಿನ ಎಲೆಗಳನ್ನು ಸ್ನಾನ ಮಾಡುವಂಥ ನೀರಿಗೆ ಹಾಕಿ ಕುದಿಸಿ ನೀವು ಸ್ನಾನನ ಮಾಡೋದ್ರಿಂದ ಒಂಥರ ರಿಫ್ರೆಶ್ ಇರುತ್ತೆ, ನಿಮಗೆ ಬಾಡಿ ಕೂಡ ಸ್ಮೆಲ್ ಬರೋದಿಲ್ಲ. ಸೊ ಈ ಒಂದು tips ಖಂಡಿತ ಯೂಸ್ಫುಲ್ ಆಗುತ್ತೆ, ಒಂದ್ಸರಿ ಟ್ರೈ ಮಾಡಿ ನೋಡಿ, ಓಕೆನಾ?